ಏನಿಲ್ಲ, ಲೈವ್ ಸ್ಟ್ರೀಮ್ದಾಗ ಏನಂದ್ರೆ ನಮ್ಮ ರೈತರು ಕಬ್ಬು ಬೆಳೆದಿದ್ದ ಸಂಬಂಧಾಗಿ, ಅಂದ್ರೆ ಕಬ್ಬು ಈ ಸದ್ಯ ಮಾರ್ಕೆಟಿಗೆ ಕಳಿಸ್ಬೇಕಲ್ಲ ಅವ್ರು, ಅದ್ರ ಸಂಬಂಧಾಗಿ ಹೋರಾಟ ಮಾಡತ್ತಾರ. ಈ ನಮ್ಮ ಗೋರ್ಮೆಂಟ್ದವ್ರು ಅವ್ರಿಗೆ ಬೆಂಬಲ ಬೆಲೆ ಕೊಡವಾರ, ಅದಕ್ಕೋಸ್ಕರ ನಮ್ಮ ರೈತರು ಹೋರಾಟ ಮಾಡತ್ತಾರು. ಅದೇನು ತಪ್ಪಿಲ್ಲ ಅಂತ ನಾ ಅಂತಾನೆ. ಆದ್ರೆ ಈ ಗೋರ್ಮೆಂಟ್ದವ್ರು ಅವ್ರಿಗೆ ಬೆಂಬಲ ಬೆಲೆ ಕೊಟ್ರೆ ಅವ್ರು ಯಾಕೆ ಹೋರಾಟ ಮಾಡ್ತಾರೋ, ಇದು ಪಾಯಿಂಟ್ ಆಕೈತಿ ಇಲ್ಲೊಂದು. ಅದ ಗೋರ್ಮೆಂಟ್ದವ್ರು ಅವ್ರಿಗೆ ಬೆಂಬಲ ಬೆಲೆ ಕೊಟ್ರೆ ಅವರು ಹೋರಾಟ ಮಾಡೋದಿಲ್ಲ. ಮತ್ತು ಅವ್ರು ಹೋರಾಟ ಮಾಡೋದು ಅದಕ್ಕೆ. ಅವ್ರು ಏನು ಕೇಳತ್ತಿಲ್ಲ ಇವ್ರನ್ನ ಗೋರ್ಮೆಂಟ್ದವ್ರು, ನಮ್ಮ ಸಾಲ ಮನ್ನಾ ಮಾಡಿರಿ, ಅದನ್ನು ಮಾಡಿರಿ, ಇದನ್ನು ಮಾಡಿರಿ ಅಂತೇಳಿ. ಬೆಂಬಲ ಬೆಲೆ ನಿಗದಿ ಮಾಡಿರಿ ಸಾಕಂತ ಹೇಳದಾರ ಅವ್ರು. ಇಷ್ಟಪ್ಪ, ಏನು ಹೇಳಕ್ಕೆ ಬರೋದಿಲ್ಲ ನಮ್ಮ ರೈತರು. ನೀವೇನಂತೀರಿ ಇದಕ್ಕೆ? ರೈತರು ಹೋರಾಟ ಮಾಡತ್ತಾರ, ಚಲೋನೋ ಇಲ್ಲೋ? ಅವರು ಒಂದು ಎರಡು ವಾರ ಆತು ಹೋರಾಟ ಮಾಡಕತ್ತ ರೈತರು, ಕಬ್ಬಿನ ಬೆಲೆ ಏರ್ಸ್ರಿ ಏರ್ಸ್ರಿ ಅಂತ ಹೇಳಿ. ಯಾಲ ಹುಡುಕೆ ಮಗ ನಾವೇನು ಕಬ್ಬು ಹಾಕೋದಿಲ್ಲ ಬಿಡ್ರಿ, ನಮ್ದು ಉಳ್ದಿದ್ದೆಲ್ಲ ಬೇರೆ ಐತಿ. ಆದ್ರೆ ಕಬ್ಬು ಹಾಕ್ತಾರಂದ್ರೆ ಅವ್ರಿಗಾರ ಬೆಂಬಲ ಬೆಲೆ ಸಿಗ್ಬೇಕಲ್ಲ ರೈತರಿಗೆ. ಅದಕ್ಕೋಸ್ಕರ ಹೇಳುದ್ರಿ, ನಮ್ಮ ರೈತರಿಗೆ ಬೆಂಬಲ ಬೆಲೆ ಸಿಕ್ಕರೆ ದೇಶನೂ ಒಳ್ಳೇದಾಗಿರ್ತೈತಿ, ರಾಜ್ಯನೂ ಚಲೋ ಇರ್ತೈತಿ, ಎಲ್ಲ ಚಲೋ ಇರ್ತೈತಿ ಅವ್ರಿಗೆ. ಅವ್ರು ಹೆಂಗೆ ಹೇಳ್ತಾರೆ ಹಂಗೆ ರಾಜ್ಯ ಕೇಳ್ಬೇಕಾಕೈತಿ. ಬೆಂಬಲ ಬೆಲೆ ಕೊಟ್ರೆ ಒಬ್ಬ ಮಾತಾಡತ್ತಾನ ರೀ ಎಲ್ಲ ರಾಜಕಾರಣಿಗಳಿಗೆ, ಅವನು ಅವನು ಅನಾಹುತ ಮಾತಾಡತ್ತಾನ ಬಿಡ್ರಿ. ಅವನಂತವ್ನು ಎಲ್ಲಿ ನೋಡಿಲ್ಲ ನಾ ಇನ್ನಾದರೂ. ಒಟ್ಟು ಭಾಳ ಕೆಟ್ಟ ಹಡಿಸಿ ಮಗದಾನ್ರಿ ಅವ. ಅವ್ರು ಬರಲಿ ಇವ್ರು ಬರಲಿ, ಇಟ್ಟು ರೇಟ್ ಮಾಡ್ರಿ ಅಂದ್ರೆ ತುನ್ನಿ ನಿಮ್ಗೆ ಸಾಲ ಕೊಡ್ತೇವೆ ನಾವು ಅಂತ ಹೇಳುವಟ್ಟ ಅವ ಇದಾಗಿದಾನ ರೀ. ಅವ ಅನಾಹುತ ಮಾತಾಡಿದಾನೆ. ಯಾವ ಏನು ಮಾಡವದಾನ ಅಂತೇಳಿ ಅವ್ರು ಏನು ಹರ್ಕೋತಾರ ಗಿರ್ಕೋತಾರ ಅಂತೇಳಿ ಈಗ ರೈತರನ್ನ ಎಲ್ಲರೂ ತಿರುಗಿ ನಿಂತು ಬಿಟ್ಟಾರ್ರಿ. ಮತ್ತು ಒಬ್ಬ ಅಂತಾನು ಓಟ್ ಹಡ್ಸಾಕ್ ಹಾಕ್ರಿ ಅವ್ರಿಗೆ, ಸದ್ಯ ಗೊತ್ತಾಗದೈತಿ ನಿಮಗೆಲ್ಲ ಅಂತೇಳಿ ಒಬ್ಬ ಅನ್ನತಾನ ರೀ. ಏನು ಮಾಡವ್ರ ಇದಕ್ಕೆ? ಭಾಳ ಅನಾಹುತ ಅನಿಸ್ತ್ರಿ ನನಗೆ. ಹೋರಾಟ ಮಾಡತ್ತಾರ ರೈತರ, ಒಟ್ಟು ಬೆಂಬಲ ಬೆಲೆ ಸಿಕ್ಕ್ರ ಅವರು ಇನ್ನಾದರೂ. ಈ ಕಡೆ ಬೆಳಗಾವಿ ಸೈಡ್ ಒಂದು ಕಬ್ಬಿನ ಫ್ಯಾಕ್ಟ್ರಿಗಳು ಯಾವ ಚಾಲೂ ಆಗಿಲ್ಲ ರೀ. ಇಲ್ಲಿ ಯಾವ ಚಾಲೂ ಮಾಡಕ್ಕೆ ಬಿಟ್ಟಿಲ್ಲ. ರೈತರ ಸ್ಟ್ರೈಕ್ ಮಾಡತ್ತಾರು. ಇವತ್ತು ನ್ಯಾಷನಲ್ ಹೈವೇ ಬಂದ್ ಮಾಡ್ತಾನ ಅಂತ ಹೇಳಿರು. ಏನು ಮಾಡಿದಾರೆ ಗೊತ್ತಿಲ್ಲ, ಬಂದ್ ಮಾಡಿದಾರೆ. ಒಟ್ಟು ಸಾಕಷ್ಟು ಜನ ಬಂದ್ ಮಾಡಕ್ಕೆ ಹೋಗಿದಾರೆ ರೈತರ. ನಮ್ಮ ಕಾಕಾಗಳ್ದು ಕಬ್ಬದು ಐತ್ರಿ ಆ ಕಡೆ ಗೋಕಾಕ್, ಅವ್ರು ಕೂಡ ಬಂದ್ ಮಾಡಕ್ಕೆ ಹೋಗ್ಕೊಂಡು ನಾವು ಅನ್ನತ್ತಿರು. ಏನಾಗಿತ್ತು ಒಟ್ಟು ಹೋಗಿದಾರೆ ರೀ. ನನ್ನ ಮಾತು ಇಷ್ಟ, ಗೌರ್ಮೆಂಟ್ ಅವ್ರಿಗೆ ಬೆಂಬಲ ಬೆಲೆ ಕೊಟ್ರೆ ರೈತರಿಗೆ, ರೈತರು ಒಟ್ಟು ಪಾಪ ಏನೋ ಮತ್ತು ಆಟ ಇಟ್ಟ ಅದಕ್ಕೆ ಇರ್ತಾರೋ, ಏನು ಮಾಡಕ್ಕೆ ಬರೋದಿಲ್ಲ ರೀ. ಸಾಲ ಮಾಡಿ ಹಾಕಿರ್ತಾರೋ ಕಬ್ಬ ತುನಿ, ಮತ್ತು ಇವ್ರು ಬೆಂಬಲ ಬೆಲೆ ಕೊಟ್ರೆ ಪಾಪ ರೈತಿಗೆ ಏನಾರ ಉಳಿತೈತಿಲ್ಲ, ನನ್ನ ತುನಿ ಏನೂ ಉಳಿದಿಲ್ಲ ರೈತಗೆ ಅಲ್ಲೋರ್. ಮತ್ತು ಇದು ನನ್ನ ಅನಿಸಿಕೆ. ನಾ ಏನು ರೀ ಕರೆ ಏನು ಮಾಡೋದು, ರೈತಿಗೆ ಬೆಂಬಲ ಬೆಲೆ ಕೊಡ್ಬೇಕಂತ ಯಾರು ಹುಡುಕಿ ಬಲ್ ತುನಿ ಎಲ್ಲಿಗಾರ ಒಂದು ಹತ್ತು ಮಂದಿ ಹೇಳತ್ತಾರ ರೀ ಎಲ್ಲ ಕಡೆ ಟ್ರೆಂಡಿಂಗ್ ನ್ಯೂಸ್ದಾಗ. ಆದ್ರೆ ಯಾವ ಹೇಳವಲ್ಲ ಮೀಡಿಯಾದಾಗ ಅತ್ರಾಗ ಇತ್ರಾಗ ಬಂದು. ರೈತರಿಗೆ ಬೆಂಬಲ ಬೆಲೆ ಕೊಟ್ರೆ ರೈತರು ಒಟ್ಟು ಖುಷಿಯಾಗಿರ್ತಾರೆ. ಅದ್ರ ತೂಲು ಬಾಳೆನ ಹಡ್ಲಿ ಇಲ್ಲ ತುನಿ ಏನು ಮಾಡೋದ್ರ. ಮತ್ತೆ ಬರ್ತೇನೆ ರೀ, ಸಬ್ಸ್ಕ್ರೈಬ್ ಮಾಡಿರಿ. ನಾ ಮಾತಾಡಿದ್ದೇನ್ರ ತಪ್ಪು ಅನಿಸ್ರ ಬೂಟ್ಲೆ ಬಡ್ದಂಗೆ ಬೇದ್ ಬಿಡ್ರಿ, ನಡಿತೈತಿ. ನಿಮ್ಗೆ ಚಲೋ ಅನಿಸ್ರ ಸಬ್ಸ್ಕ್ರೈಬ್ ಮಾಡ್ರಿ, ಇಲ್ದ್ರ ಇರ್ಲಿ ನಡಿತೈತಿ ನಮಗೆ.
ಇಷ್ಟರ ಏನಿಲ್ರಿ. ಮತ್ತು ಮುಂದಿನ ವಿಡಿಯೋದಾಗ ಬರೋಣ್ರಿ. ಜೈ ರೈತ, ಜೈ ಕರ್ನಾಟಕ.